ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ಪ್ರತಿನಿತ್ಯವೂ ಕೂಡ ಈ ನಮ್ಮ ಆಧುನಿಕ ಜಗತ್ತಿನಲ್ಲಿ ಒಂದಲ್ಲ ಒಂದು ಸಂಗತಿಗಳು ನಡೀತಾನೆ ಇರ್ತವೆ. ಅಂದರೆ ಹೊಸ ಹೊಸ ಆವಿಷ್ಕಾರಗಳಿರ್ಬೋದು, ಹೊಸ ವಿದ್ಯುನ್ಮಾನಗಳಿರ್ಬೋದು, ಅಥವಾ ಹೊಸದಾಗಿರ್ತಕ್ಕಂಥ ತಾಂತ್ರಿಕ ವಿದ್ಯುನ್ಮಾನಗಳು, ಆವಿಷ್ಕಾರಗಳು ನಡೀತಾನೆ ಇರ್ತವೆ, ಮಾರುಕಟ್ಟೆಗೆ ಬರ್ತಾನೆ ಇರ್ತವೆ. ಕೆಲವೊಂದು ಮಾಹಿತಿಗಳು ನಮಗೆ ಗೊತ್ತಾದರೆ ಇನ್ನು ಕೆಲವೊಂದು ಗೊತ್ತಾಗೇ ಇರುವುದಿಲ್ಲ. ಆ ಥರದ ವಿಶೇಷ ಸಂಗತಿಗಳು, ವಿಶೇಷ ಸುದ್ದಿಗಳನ್ನ ತಿಳಿಸುವಂಥ ಪ್ರಯತ್ನ ನಂದಾಗಿರುತ್ತೆ. ಹಾಗಾದರೆ ಇವತ್ತಿನ ಈ ಭಾನುವಾರದ ಈ ವಾರದ ವಿಶೇಷ ಮಾಹಿತಿಗಳು ಏನೇನಿದೆ, ವಿಶೇಷ ಸುದ್ದಿಗಳು ಏನೇನಿದೆ, ಬನ್ನಿ ತಿಳ್ಕೊಳ್ಳೋಣ. ನೀವೇನಾದರೂ ಇದೇ ಮೊದಲನೇ ಸರಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಇದೆ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಪ್ರಕಾರ ಬರುತ್ತೆ. ನೀವು ಯಾವುದೇ ವಿಡಿಯೋನೂ ಕೂಡ ಮಿಸ್ ಆಗದೆ ನೋಡ್ತಾ ಇರ್ಬೋದು. ನೋಡ್ತಿರೋಲ್ಲ, ಮೊದಲು ವಿಡಿಯೋನ ಲೈಕ್ ಮಾಡಿ. ಬನ್ನಿ, ಈ ವಾರದ ವಿಶೇಷ ಮಾಹಿತಿಯ ಸುದ್ದಿಗಳು ಏನೇನಿದೆ ಬನ್ನಿ ನೋಡ್ಕೊಂಬರೋಣ. ತುಂಬ ಖುಷಿ ಆಗ್ತದೆ, ಯಾಕೆಂದರೆ ನಿನ್ನೆ ನಡೆದಂಥ ವರ್ಲ್ಡ್ T20 ಚಾಂಪಿಯನ್ಶಿಪ್ಪಲ್ಲಿ ನಮ್ಮ ದೇಶ, ನಮ್ಮ ಭಾರತದ ತಂಡ ಜಯಶಾಲಿಯಾಗಿದೆ. 17 ವರ್ಷಗಳ ನಂತರ ಭಾರತಕ್ಕೆ T20 ಏನು ವರ್ಲ್ಡ್ ಕಪ್ ಏನಿದೆ ಇದರಲ್ಲಿ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದೆ. ಇದೊಂದು ನಮ್ಮ ದೇಶಕ್ಕೆ, ನಮ್ಮ ದೇಶದ ತಂಡಕ್ಕೆ ಒಂದು ಕಿರೀಟ ಅಂತಲೇ ಹೇಳ್ಬೋದು. 17 ವರ್ಷಗಳ ಹಿಂದೆ ಧೋನಿಯವರ ನಾಯಕತ್ವದಲ್ಲಿ ವರ್ಲ್ಡ್ T20 ಮ್ಯಾಚನ್ನು ಗೆದ್ದಿತ್ತು ಪಾಕಿಸ್ತಾನದ ಮುಂದೆ. ನಂತರ 2011ರಲ್ಲಿ ವರ್ಲ್ಡ್ ಕಪ್ ಮ್ಯಾಚನ್ನು ಗೆದ್ದಿತ್ತು. ಅದಾದ ನಂತರ ತುಂಬ ವರ್ಷಗಳ ನಂತರ ಏನು ಈಗ 17 ವರ್ಷ ಆಗಿದೆ, ವರ್ಲ್ಡ್ ಕಪ್ಗೆ 14 ವರ್ಷ ಆಯಿತು. 13 ವರ್ಷಗಳ ನಂತರ ಈ ವರ್ಲ್ಡ್ ಕಪ್ ಗೆದ್ದಿರುವಂಥದ್ದು. ಹಾಗೆಯೇ T20 world ಕಪ್ನ ನೋಡೋದಾದರೆ 17 ವರ್ಷ ಆಯಿತು. 2007ರಲ್ಲಿ ಗೆದ್ದಿರೋದನ್ನು ಬಿಟ್ಟರೆ ಈಗ ಗೆದ್ದಿರುವಂಥದ್ದೇ. ತುಂಬಾ ಖುಷಿ ಆಗ್ತಿದೆ ನನಗೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಹಭಾಗಿತ್ವದಲ್ಲಿ CSIR ಮತ್ತು CMERI ಈ ಎರಡು ಇನ್ಸ್ಟಿಟ್ಯೂಟ್ಗಳು ಸೇರಿಕೊಂಡು ಒಂದು ಟ್ರ್ಯಾಕ್ಟರ್ನ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಈ ಟ್ರ್ಯಾಕ್ಟರ್ ಬಂದು ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳಿಗಾಗಿ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಇದೊಂದು ಕಾಂಪ್ಯಾಕ್ಟ್, ಭಾರತದ ಮೊಟ್ಟ ಮೊದಲ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಇದಾಗಿದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಟ್ರ್ಯಾಕ್ಟರ್ನ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಈ ಒಂದು ಟ್ರ್ಯಾಕ್ಟರ್ನ ಪರಿಕಲ್ಪನೆ ಬಂದು ಕಳೆದ ವರ್ಷ ಅಂದರೆ 2023 ಅಕ್ಟೋಬರ್ನಲ್ಲೇ ಆಗಿತ್ತು. ಅದನ್ನು ಬಿಲ್ಡ್ ಮಾಡ್ತಾ ಇದ್ರು, ಇನ್ನು ಕೂಡ ಟೆಸ್ಟಿಂಗ್ ಆಗ್ತಾ ಇತ್ತು. ಈಗ ಸದ್ಯಕ್ಕೆ ಲಾಂಚ್ ಮಾಡುವ ಸಾಧ್ಯತೆ ಇದೆ. ಇದು ಸಂಪೂರ್ಣವಾಗಿ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಆಗಿದ್ದು, ಒಂದು ಸಾರಿ ಚಾರ್ಜ್ ಮಾಡಲಿಕ್ಕೆ 7ರಿಂದ 8 ಗಂಟೆಗಳಷ್ಟು ಸಮಯವನ್ನು ತಗೊಳ್ಳುತ್ತೆ. ಇದು ಫುಲ್ ಚಾರ್ಜ್ ಆದ ನಂತರ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಲಿಕ್ಕೆ 4 ಗಂಟೆಗಳಷ್ಟು ಸಮಯವನ್ನು ಕೆಲಸವನ್ನು ಮಾಡುತ್ತೆ. ಅಂದರೆ ಗದ್ದೆ ಉಳುಮೆ ಮಾಡ್ತೀರಾ ಅಂದರೆ ಅಥವಾ ಕೃಷಿಯೇತರ ಚಟುವಟಿಕೆಗಳಲ್ಲಿ ಬಳಸ್ಕೊಳ್ತೀರಾ ಅಂದರೆ 4 ಗಂಟೆಗಳಷ್ಟು ಟೈಮ್ ಇದು ಕೆಲಸವನ್ನು ಮಾಡುತ್ತೆ. ಹಾಗೆ ಇನ್ನೇನಾದರೂ ಸಾಗಿಸುವಂಥ ಕೆಲಸ ಅಂದರೆ ಮಣ್ಣು ಕಲ್ಲು ಇರ್ಬೋದು, ಗೊಬ್ಬರಗಳಿರ್ಬೋದು, ಅಂದರೆ ತೋಟಕ್ಕೆ ಈ ಥರ ಸಾಗಿಸುವಂಥ ಕೆಲಸ ಇದ್ದರೆ 6 ಗಂಟೆಗಳಷ್ಟು ಟೈಮ್ ಇದು ಕೆಲಸವನ್ನು ಮಾಡುತ್ತೆ. ಈ ಒಂದು ಟ್ರ್ಯಾಕ್ಟರ್ನಲ್ಲಿ 5.5 ವ್ಯಾಟ್ನ ಬ್ಯಾಟ್ರಿನ ಕೊಟ್ಟಿದ್ದಾರೆ. ಇದು 25 ಕಿಲೋಮೀಟರ್ ಸ್ಪೀಡಲ್ಲಿ 1.8 ಟನ್ಗಳಷ್ಟು ತೂಕವನ್ನು ಹೊತ್ತೊಯ್ಯಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದೆ. ನಾನು ಮೊದಲೇ ಹೇಳ್ದಂಗೆ ಇದನ್ನ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಟ್ರ್ಯಾಕ್ಟರ್ನ ಅಭಿವೃದ್ಧಿಪಡಿಸಿದ್ದಾರೆ. ಅಂದರೆ ಈ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳೇನಿರ್ತಾರೆ ಅವರು ಹೊಲ ಗದ್ದೆಗಳಲ್ಲಿ ಕೆಲಸಗಳಲ್ಲಿ ಅಥವಾ ಕೃಷಿಯೇತರ ಚಟುವಟಿಕೆಗಳಿಗೆ ದನ, ಎತ್ತು ಅಥವಾ ಎತ್ತು ಅಲ್ಲಿ ಇವಾಗ ಕಮ್ಮಿ ಆಗಿದೆ, ಇವಾಗ ಏನಿದ್ರು ಟಿಲ್ಲರ್ಗಳನ್ನ ಬಳಸ್ಕೊಳ್ತಾರೆ. ಈ ಟಿಲ್ಲರ್ನೆಲ್ಲ ಬಳಸ್ತಿರ್ಬೇಕಾದ್ರೆ ಎಷ್ಟೋ ಸರಿ ಅನಾಹುತ ಆಗಿ ಪ್ರಾಣ ಕಳ್ಕೊಂಡಿರೋದು ತುಂಬ ಕಡೆ ನೋಡಿದ್ವಿ, ನ್ಯೂಸಲ್ಲಿ ಕೂಡ ನೀವು ಕೂಡ ನೋಡಿರ್ತೀರ. ಹಾಗಾಗಿ ಈ ಥರದ ಅನಾಹುತಗಳಾಗಬಾರ್ದು, ರೈತರುಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಈ ಒಂದು ಚಾರ್ಜಬಲ್ ಅಂದರೆ ಬ್ಯಾಟ್ರಿ ಚಾಲಿತ ಟ್ರ್ಯಾಕ್ಟರ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಇಂಪ್ರೂವ್ ಇದನ್ನು ಮಾರ್ಕೆಟ್ಗೆ ತರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮೊಟ್ಟ ಮೊದಲ ಟ್ರ್ಯಾಕ್ಟರ್ ಇದು, ಅಂದರೆ ನಮ್ಮ ಭಾರತದಲ್ಲೇ ಎಲೆಕ್ಟ್ರಿಕ್ನ ಮೊಟ್ಟ ಮೊದಲ ಟ್ರ್ಯಾಕ್ಟರ್ ಇದು. ನೀವೊಂದು ದೊಡ್ಡ ಟ್ರ್ಯಾಕ್ಟರ್ನ ತಗೊಳ್ಳೋದಾದ್ರೆ ಏನಿಲ್ಲ ಅಂದ್ರೂ 8ರಿಂದ 10 ಲಕ್ಷ ತನಕ ಬೇಕಾಗುತ್ತೆ. ಆದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳಿಗೆ ಇದು ಸ್ವಲ್ಪ ಕಷ್ಟ ತಗೊಳ್ಳಿಕ್ಕೆ, ಯಾಕಂದರೆ ಹಣದ ಬಂಡವಾಳ ಬೇಕಾಗುತ್ತೆ. ಹಾಗಾಗಿ ಆ ರೈತರುಗಳನ್ನ ಗಮನದಲ್ಲಿಟ್ಕೊಂಡು ಈ ಟ್ರ್ಯಾಕ್ಟರ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದು ಕೃಷಿಯೇತರ ಕೆಲಸಗಳಿಗೆ ತುಂಬಾ ಅನುಕೂಲ ಆಗಿದೆ. ಬ್ಯಾಟ್ರಿ ಚಾರ್ಜ್ ಆಗಿರೋದ್ರಿಂದ ಇಂಧನದ ಕ್ಷಮತೆ ಕೂಡ ಉಳಿಯುತ್ತೆ, ಅಂದರೆ ಏನು ಡೀಸೆಲ್ಗೆ ಏನು ಖರ್ಚು ಮಾಡ್ತೀವಿ ಅದು ಕೂಡ ಉಳಿಯುತ್ತೆ. ಇದನ್ನು ಮಾಮೂಲಿಯಾಗಿ ಮನೆಯಲ್ಲಿರುವಂಥ ಕರೆಂಟ್ನ ಸಾಕೆಟ್ ಏನಿದೆ ಅದನ್ನು ಬಳಸ್ಕೊಂಡೇ ಈ ಒಂದು ಟ್ರ್ಯಾಕ್ಟರ್ನ ಚಾರ್ಜ್ ಮಾಡ್ಬೋದು. ಇನ್ನು ಈ ಟ್ರ್ಯಾಕ್ಟರ್ 1 ಲಕ್ಷದಿಂದ 1,40,000 ಒಳಗೆ ಲಾಂಚ್ ಆಗುವ ಸಾಧ್ಯತೆ ಇದೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಫುಲ್ ಡೀಟೇಲ್ ಬೇಕಿತ್ತು ಅಂತ ಹೇಳಿದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ CSIR ಹಾಗೆಯೇ CMERIನ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಪ್ರಿಮಾ ET11 ಅಂತ ನೀವೇನಾದರೂ ಸರ್ಚ್ ಮಾಡಿದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ದುಬಾರಿ ಆಗ್ತಾ ಇದೆ. ಡೀಸೆಲ್ ಪೆಟ್ರೋಲ್ಗಳು ರೇಟ್ ಜಾಸ್ತಿ ಆಗಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ, ಹಾಗೆ ರಿಜಿಸ್ಟ್ರೇಷನ್ ಅಂದರೆ ನೋಂದಣಿ ಶುಲ್ಕ ಕೂಡ ಜಾಸ್ತಿ ಆಗಿದೆ. ಹಾಗೆಯೇ ಇನ್ಮುಂದೆ ನಾವು ಬಳಸ್ತಿರುವಂಥ ಸಿಮ್ ಏನಿದೆ, ಸಿಮ್ನ ಪ್ಲ್ಯಾನಲ್ಲೂ ಕೂಡ ಚೇಂಜಸ್ ಆಗುತ್ತೆ, ಅದರಲ್ಲೂ ಕೂಡ ರೇಟ್ ಜಾಸ್ತಿ ಆಗುತ್ತೆ. ನೀವೇನಾದರೂ ಜಿಯೋ ಸಿಮ್ ಯೂಸರ್ಸ್ ಆಗಿದ್ದರೆ ಅಥವಾ ವೋಡಾಫೋನ್ ಏರ್ಟೆಲ್ ಸಿಮ್ ಯೂಸರ್ಸ್ ಆಗಿದ್ದರೆ ಜುಲೈ 3, 4ರಂದು ಇದರ ಪ್ಲ್ಯಾನ್ಗಳು ಕೂಡ ಜಾಸ್ತಿ ಆಗುತ್ತೆ, ಪ್ಲ್ಯಾನ್ಗಳು ಚೇಂಜ್ ಆಗುತ್ತೆ, ರೇಟ್ ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಜಿಯೋನವರು 3ನೇ ತಾರೀಕು ಅಂದರೆ ಜುಲೈ 3ನೇ ತಾರೀಕು ತಮ್ಮ ಪ್ಲ್ಯಾನ್ಗಳಲ್ಲಿ ಬದಲಾವಣೆ ಮಾಡಿಬಿಟ್ಟು ರೇಟನ್ನು ಜಾಸ್ತಿ ಮಾಡ್ತಿದ್ದಾರೆ. ಹಾಗೆ ವೋಡಾಫೋನ್ ಏರ್ಟೆಲ್ ಏನಿದೆ ಇದು ಜುಲೈ 4ರಂದು ತಮ್ಮ ಅಧಿಕೃತ ಬೆಲೆಯನ್ನು ತಿಳಿಸ್ತಿದ್ದಾರೆ. ಎಷ್ಟೆಲ್ಲ ರೇಟ್ ಜಾಸ್ತಿ ಮಾಡ್ತಾರೆ, ಯಾವ್ಯಾವ ಪ್ಲ್ಯಾನ್ ಕೊಟ್ಟು ಎಷ್ಟು ರೇಟ್ ಜಾಸ್ತಿ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಹೇಳೋದಾದ್ರೆ ಈ ಬೆಲೆ ಏರಿಕೆ ಎಬ್ಬಿಸಿ ಯಾರನ್ನು ಕೂಡ ಬಿಡಲ್ಲ ಅಂತ ಕಾಣುತ್ತೆ. ನಾನು ಚಿಕ್ಕವನಿರ್ಬೇಕಾದ್ರೆ, ಅಂದರೆ ಒಂದು 4-5ನೇ ಕ್ಲಾಸ್ ಇರಬೇಕಾದ್ರೆ ನನಗೆ ಅನ್ನಿಸ್ತಾಯಿತ್ತು, ಆಕಾಶ ನೋಡಿದಾಗ ನಾವು ಯಾಕೆ ಆಕಾಶಕ್ಕೆ ಹೋಗ್ಬಾರ್ದು, ಆಕಾಶಕ್ಕೆ ಒಂದು ಏಣಿ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಈ ಒಂದು ಯೋಚನೆ ನನಗೆ ಯಾಕೆ ಬರ್ತಿತ್ತು ಅಂದರೆ, ಅವಾಗ ಬರ್ತಿದ್ದಂಥ ಸಿನಿಮಾಗಳು ಅಂದರೆ ದೈವಿಕ ಅಥವಾ ಪೌರಾಣಿಕ ಸಿನಿಮಾಗಳು, ಅದನ್ನು ನೋಡಿಬಿಟ್ಟು ನನಗೆ ಆ ಥರ ಅನ್ನಿಸ್ತಿತ್ತು. ಯಾಕಂದರೆ ಆ ಸಿನಿಮಾಗಳಲ್ಲಿ ಈಶ್ವರ, ಪಾರ್ವತಿ, ಈ ಗಂಧರ್ವರು, ಈ ನಾರಾಯಣ, ಈ ಥರ ದೇವ್ರುಗಳೆಲ್ಲ ಆಕಾಶದ ಮೇಲೆ ಓಡಾಡೋದು, ಮೋಡದ ಮೇಲೆಲ್ಲ ಹತ್ತಿ ಇಳಿಯೋದು, ಈ ಥರದ್ದೆಲ್ಲ ಮಾಡ್ತಿರ್ಬೇಕು. ನನಗೂ ತುಂಬ ಒಂಥರ ಖುಷಿ, ಏನೋ ಒಂಥರ ಅನ್ನಿಸ್ತಿತ್ತು, ನಾವು ಯಾಕೆ ಹೋಗ್ಬಾರ್ದು, ಆಕಾಶಕ್ಕೆ ಹೋಗೋ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಆದರೆ ಈ ಪರಿಕಲ್ಪನೆ, ಈಗ ನನ್ನ ಯೋಚನೆ ಏನಿತ್ತು ಅದು ಈಗ ನಿಜ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅಂದರೆ ಆಕಾಶಕ್ಕೆ ಏಣಿ ಹಾಕುವಂಥ ಕಾಲ ಬಂದಿದೆ. ಈ ಆಕಾಶಕ್ಕೆ ಏಣಿ ಅನ್ನುವಂಥ ಒಂದು ಕಲ್ಪನೆಯನ್ನ ಜಪಾನಿನ ಒಬಯೋಶಿ ಕಾರ್ಪೊರೇಷನ್ ಲಿಮಿಟೆಡ್ ಇದು ಸಾಕಾರಕ್ಕೆ ತರುವಂತ ಕೆಲಸವನ್ನು ಮಾಡ್ತಾ ಇದೆ. ಇವರು ವಿಶ್ವದ ಅತಿ ಎತ್ತರದ ಟಿವಿ ಟವರ್ ಅಂದ್ರೆ ಟೋಕಿಯೋದಲ್ಲಿರುವಂತಹ ಸ್ಕೈ ಟ್ರೀ ಅನ್ನುವಂಥ ಟವರ್ನ ಕೂಡ ನಿರ್ಮಾಣ ಮಾಡಿದ್ದೀವ್ರೆ. ಈ ಒಂದು ಕಂಪನಿ ಈಗ ಭೂಮಿಯಿಂದ ಆಕಾಶಕ್ಕೆ ಅಂದ್ರೆ ಬಾಹ್ಯಾಕಾಶಕ್ಕೆ ಒಂದು ಎಸ್ಕಲೇಟರ್ ಅನ್ನ ತಯಾರು ಮಾಡುವಂತ ಯೋಚನೆಯನ್ನ ಮಾಡ್ತಾ ಇದೆ. ಈ ಆಕಾಶಕ್ಕೆ ಏಣಿ ಅನ್ನುವಂಥ ಒಂದು ಕಲ್ಪನೆ 130 ವರ್ಷಗಳ ಹಿಂದೆ ಬಂದಿತ್ತು. ಅಂದ್ರೆ 1895ರಲ್ಲಿ ಕಾನ್ಸ್ಟಂಟಿನ್ ಸಿಯಲ್ಕೋವಿಕ್ಸ್ ಅನ್ನುವಂಥ ವಿಜ್ಞಾನಿ ಈ ಒಂದು ಪ್ರಯತ್ನವನ್ನ ಮಾಡಿದ್ನಂತೆ. ಅಂದ್ರೆ ಅದ್ರ ಬಗ್ಗೆ ಚಿತ್ರವನ್ನ ಬಿಡಿಸ್ಬಿಟ್ಟು ಎಸ್ಕಲೇಟರ್ ಮಾಡಿದ್ರೆ ಹೇಗಿರುತ್ತೆ, ಆಕಾಶಕ್ಕೆ ನಾವು ಒಂದು ಎಸ್ಕಲೇಟರ್ ಮಾಡೋದಾದ್ರೆ ಈ ತರ ಮಾಡ್ಬೋದು ಅನ್ನುವಂಥ ಒಂದು ಪರಿಕಲ್ಪನೆಯನ್ನ ತಂದಿದ್ದ. ಆದ್ರೆ ಅದನ್ನ ಈಗ ನಿಜ ರೂಪಕ್ಕೆ ಅಂದ್ರೆ ವಾಸ್ತವ ರೂಪಕ್ಕೆ ತರುವಂತ ಕೆಲಸವನ್ನ ಈ ಜಪಾನ್ನ ಒಬಯೋಶಿ ಕಾರ್ಪೊರೇಷನ್ ಕಂಪನಿ ಮಾಡ್ತಾ ಇದೆ. ಇವರು 2025ರಲ್ಲಿ ಇದರ ಕೆಲಸವನ್ನ ಪ್ರಾರಂಭಿಸಿ 2050ಕ್ಕೆ ಪೂರ್ಣಗೊಳಿಸುವಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸಹಕಾರ ಆಗುತ್ತೆ ಗೊತ್ತಿಲ್ಲ. ಅಂದ್ರೆ ಇಲ್ಲಿಂದ ಆಕಾಶಕ್ಕೆ ಏಣಿ ಅನ್ನೋದಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ ಹೇಗೆ ಆದ್ರೂ ಗೊತ್ತಿಲ್ಲ. ಯಾಕೆಂದ್ರೆ ಈಗಿನೊಂದು ತಂತ್ರಜ್ಞಾನ ಎಷ್ಟು ಮಟ್ಟಿಗೆ ಮುಂದುವರೆದಿದೆ ಅಂತ ಹೇಳಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಕಾದ್ ನೋಡೋಣ ಇನ್ನು 25 ವರ್ಷದಲ್ಲಿ ಏನೆಲ್ಲ ಆಗುತ್ತೆ, ಇವ್ರು ಎಸ್ಕಲೇಟರ್ ಮಾಡ್ತಾರಾ ಏನೋ ಅನ್ನೋದು. ಆದ್ರೆ ನನಗೆ ಅನಿಸ್ತಾ ಇದೆ ಆ ಎಸ್ಕಲೇಟರ್ ಆದಂತ ಸಂದರ್ಭದಲ್ಲಿ ನಾನು ಇರ್ತೀನಿ ಅಲ್ವೋ ಗೊತ್ತಿಲ್ಲ. ಯಾಕಂದ್ರೆ ತುಂಬಾ ವರ್ಷಗಳೇ ಬೇಕಾಗುತ್ತೆ. 25 ವರ್ಷ ಅಂದ್ರೆ ಆಲ್ಮೋಸ್ಟ್ ನನಗೆ ಒಂದು 70-80 ವರ್ಷ ಆಗಿರ್ಬೋದು ಅನ್ಸುತ್ತೆ. ಇನ್ನು AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಇದು ನಮ್ಮ ಮೊಬೈಲ್ನಲ್ಲಿರುವಂಥ ಅಪ್ಲಿಕೇಶನ್ಗಳಾದಂಥ ವಾಟ್ಸಪ್, ಇನ್ಸ್ಟಾಗ್ರಾಮ್, ಹಾಗೇನೆ ಫೇಸ್ಬುಕ್, ಹಾಗೇನೆ ಮ್ಯಾಸೆಂಜರ್ಗಳಲ್ಲೂ ಕೂಡ ಬರ್ಲಿಕ್ಕಿದೆ. ಆಲ್ರೆಡಿ ಬಂದಿದೆ. ವಾಟ್ಸಪ್ನಲ್ಲಿ ಈ ಒಂದು AI ಬಂದಿದೆ. ಅಂದ್ರೆ ಈ AI ಅನ್ನ ಪರ್ಚೇಸ್ ಮಾಡಿದಂತೂ ಮೆಟಾ ಎನ್ನುವಂಥ ಕಂಪ್ನಿ, ಮೆಟಾ AI ಏನಿದೆ, ಮೆಟಾ ಡೇಟಾ ಏನಿದೆ, ಇವರು AI ಅನ್ನ ಮೊಬೈಲ್ಗಳಿಗೆ ತಂದಿದ್ದಾರೆ, ಮೊಬೈಲಲ್ಲಿರುವಂಥ ಅಪ್ಲಿಕೇಶನ್ಗಳಿಗೆ ತಂದಿದ್ದಾರೆ. ಇವಾಗ ವಾಟ್ಸಪ್ನ ಯೂಸ್ ಮಾಡ್ತಿರ್ತೀರಿ, ವಾಟ್ಸಪ್ನ ಯೂಸ್ ಮಾಡ್ತಿದ್ದ ಹಾಗೇನೆ ಬೇರೆ ಒಂದು ಅಪ್ಲಿಕೇಶನ್ ಏನೋ ನೋಡಬೇಕಾಗುತ್ತೆ ನಿಮಗೆ. ಅಂಥ ಸಂದರ್ಭದಲ್ಲಿ ನಾವು ಏನು ವಾಟ್ಸಪ್ ಯೂಸ್ ಮಾಡ್ತಿರ್ತೀವಿ ಅದನ್ನು ಡಿಸ್ಕಂಟಿನ್ಯೂ ಮಾಡಿಬಿಟ್ಟು, ಅಂದರೆ ಅದನ್ನು ಆ ಒಂದು ಅಪ್ಲಿಕೇಶನ್ನ ಕ್ಲೋಸ್ ಮಾಡಿಕೊಂಡು ಬೇರೆ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಈ AI ಬಂದ ನಂತರ, ಈ ವಾಟ್ಸಪ್ನಲ್ಲಿ ಏನು AI ಬಂದಿದೆ, AIನ ಪರಿಚಯ ಮಾಡಿದ್ದಾರೆ. ಈ AI ಬಂದ ನಂತರ ನಾವು ವಾಟ್ಸಪ್ ಯೂಸ್ ಮಾಡ್ತಿದ್ದಾಗೇನೆ ಇನ್ನೊಂದು ಅಪ್ಲಿಕೇಶನನ್ನು ನೋಡ್ಬೋದು. ChatGPT ಇದೆ. ChatGPTನಲ್ಲಿ ನಾವು ಹೋಗ್ಬಿಟ್ಟು ಸರ್ಚ್ ಮಾಡಿ ಏನಾದರೂ ಮಾಹಿತಿ ಬೇಕಿದ್ದನ್ನು ಕೇಳಿದರೆ ಅದು ಕೊಡುತ್ತಲ್ಲ, ಸೇಮ್ ಅದೇ ಥರ ಕೆಲಸವನ್ನ ಈ ಮೆಟಾ AI ಮಾಡುತ್ತೆ. ವಿಶ್ವದ ಪ್ರಖ್ಯಾತವಾಗಿರ್ತಕ್ಕಂಥ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳ ಹಬ್ಬಲ್ಲಿ ನಮ್ಮ ಭಾರತಕ್ಕೂ ಕೂಡ ಸ್ಥಾನ ಸಿಕ್ಕಿದೆ. ಅದರಲ್ಲೂ ಕೂಡ ನಮ್ಮ ಬೆಂಗಳೂರಿಗೆ, ಕರ್ನಾಟಕದ ಬೆಂಗಳೂರಿಗೆ 7ನೇ ಸ್ಥಾನ ಸಿಕ್ಕಿದೆ. ತುಂಬಾನೇ ಖುಷಿಯಾದಂಥ ವಿಚಾರ. ಇಡೀ ಪ್ರಪಂಚದಲ್ಲಿ, ಟೋಟಲ್ ಪ್ರಪಂಚದಲ್ಲೇ AIನ ಹಬ್ ಏನಿದೆ ಅದರಲ್ಲಿ ನಮ್ಮ ದೇಶ ಅನ್ನೋದಕ್ಕಿಂತನೂ ನಮ್ಮ ಕರ್ನಾಟಕದ ಬೆಂಗಳೂರಿಗೆ 7ನೇ ಸ್ಥಾನ ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಹೆಮ್ಮೆಯ ವಿಚಾರನೇ. ಯಾಕಂದ್ರೆ ಜಪಾನ್ ಇದೆ, ಚೈನಾ ಇದೆ, ಇನ್ನೂ ಮುಂದುವರೆದಂಥ ದೇಶಗಳೆಲ್ಲವೂ ಕೂಡ ಇದ್ದಾವೆ. ಅವುಗಳ ಮಧ್ಯದಲ್ಲಿ ನಮ್ಮ ರಾಜ್ಯದ, ನಮ್ಮ ಕರ್ನಾಟಕದ ಬೆಂಗಳೂರಿಗೆ ಈ ಸ್ಥಾನ ಸಿಕ್ಕಿದೆ, ತುಂಬಾ ಖುಷಿ ಪಡುವಂತ ವಿಚಾರ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವಾರಸ್ಯವಾಗಿರ್ತಕ್ಕಂಥ ಮಾಹಿತಿಗಳು, ಹಾಗೇನೆ ಹೊಸ ಆವಿಷ್ಕಾರದ, ಹೊಸ ವಿದ್ಯುನ್ಮಾನದ ಮಾಹಿತಿಗಳಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ವಿಡಿಯೋದಲ್ಲಿ ಇರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ವಿಡಿಯೋದ ಬಗ್ಗೆ ಹೇಳಲಿಕ್ಕಿದ್ರೆ, ಮಾಹಿತಿ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಸ್ನೇಹಿತರೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.